ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ F L N ಅಂದರೆ ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ. ನಾವು ಇವತ್ತಿನ ವಿಡಿಯೋದಲ್ಲಿ ವಿಷಯ ಕನ್ನಡ ಇದರ ಬಗ್ಗೆ ಚರ್ಚಿಸಬೇಕಾದಾಗ ಇಲ್ಲಿ ಫೌಂಡೇಶನ್ ಲಿಟ್ರಸಿ ಮಾತ್ರ ಗಮನಕ್ಕೆ ತಗೋಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ F L N ಕುರಿತು. ಸೊ ಈ ಪ್ರಶ್ನೆ ಪತ್ರಿಕೆ ಭಾಷೆಯನ್ನು ಮೌಲ್ಯಮಾಪನ ಮಾಡಲಿಕ್ಕೆ ನಾವು ಬಳಸ್ಬೋದು. ಸೊ ಇಲ್ಲಿ ನಾನು ಹನ್ನೆರಡು ಪ್ರಶ್ನೆಗಳನ್ನು ತಯಾರಿಸಿದ್ದೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಮಗೆ ಇಷ್ಟವಾದಂತಹ ಕ್ವೆಶನನ್ನು ಆರಿಸಿ ಸ್ವಂತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಚಿತ್ರವನ್ನು ಹೆಸರಿಸಿ, ಚಿತ್ರದ ಮಧ್ಯದ ಅಕ್ಷರ ಗುರುತಿಸಿ ಓದು ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ, ಇದು ಫಸ್ಟ್ ಮೇನ್ ಕ್ವೆಶನ್. ಎರಡನೇ ಮೇನ್ ಕ್ವೆಶನ್, ಚಿತ್ರಗಳನ್ನು ಗಮನಿಸಿ ವಾಕ್ಯಗಳನ್ನು ತಪ್ಪಿಲ್ಲದಂತೆ ಓದು. ಸೊ ಇದು ಎರಡನೇ ಕ್ವೆಶನ್. ಮೂರನೇ ಪ್ರಶ್ನೆ, ನೀಡಿರುವ ಅಕ್ಷರಗಳನ್ನು ಬಳಸಿ ಪದರಚನೆ ಮಾಡಿ. ಇದು ಮೂರನೇ ಪ್ರಶ್ನೆ. ನನ್ನ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ಸಿಗುತ್ತೆ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಮಾದರಿಯಂತೆ ಚಿತ್ರ ನೋಡಿ ವಾಕ್ಯದಲ್ಲಿ ಬರೆ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಇಲಿ ಬಿಲ ಅಂತಿದೆ. ಇಲಿಯ ಬಿಲ ಮಾದರಿ ಇದು. ಅದೇ ರೀತಿ ಉಳಿದ ಪ್ರಶ್ನೆಗೆ ಮಕ್ಕಳು ಉತ್ತರವನ್ನು ಬರೀಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಚಿತ್ರ ಮತ್ತು ಪ್ರಾಸಪದಗಳನ್ನು ಓದಿ ಧ್ವನಿ ಗಮನಿಸು ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಪ್ರಾಸಪದಗಳಿದ್ದಾವೆ. ಮಕ್ಕಳು ಅದನ್ನು ಗಟ್ಟಿಯಾಗಿ ಓದಿ ಧ್ವನಿಗಳನ್ನು ಆಲಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಧ್ವನಿಯನ್ನಾಧರಿಸಿ ಪ್ರಾಸಪದಗಳನ್ನು ಮಾದರಿಯಂತೆ ಹುಡುಕಿ ಬರೆ. ಸೊ ಒಂದು ಮಾದರಿ ಇದೆ, ಅದನ್ನು ಅನುಸರಿಸಿ ಮಕ್ಕಳು ಈ ಪ್ರಶ್ನೆಗೆ ಉತ್ತರಿಸ್ಬೋದು. ಏಳನೇ ಪ್ರಶ್ನೆ, ಚಿತ್ರಕ್ಕೆ ಸರಿಹೊಂದುವ ಪದವನ್ನು ನೀಡಿರುವ ಜಾಗದಲ್ಲಿ ಬರೆಯಿರಿ ಅಂತಿದೆ. ಸೊ ಚಿತ್ರವನ್ನು ನೋಡಬೇಕು, ಪದಗಳನ್ನು ಗುರುತಿಸಿ ಆವರಣದಲ್ಲಿ ತುಂಬಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಚಿತ್ರದ ಸಹಾಯದಿಂದ ಕಥೆಯನ್ನು ಅರ್ಥೈಸಿಕೊಂಡು ಓದು ಅಂತಿದೆ. ಸೊ ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದೀನಿ. ಮಕ್ಕಳು ಚಿತ್ರವನ್ನು ನೋಡಿ ಅರ್ಥೈಸ್ಕೊಂಡು ಕಥೆಯನ್ನು ರಚನೆ ಮಾಡಿ ಹೇಳಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಚಿತ್ರಗಳನ್ನು ಗಮನಿಸಿ ವಾಕ್ಯ ರಚಿಸಿ ಬರೆಯಂತಿದೆ. ಸೊ ಇಲ್ಲಿ ಚಿತ್ರ ಕಾಣ್ಬೋದು, ಮಕ್ಕಳು ಚಿತ್ರವನ್ನು ನೋಡಿ ವಾಕ್ಯವನ್ನು ರಚಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಚಿತ್ರಗಳನ್ನು ಗುರುತಿಸಿ ಹೆಸರಿಸು.
ಮುಂದಿನ ಪ್ರಶ್ನೆ, ಸುಳಿವು ಗಮನಿಸಿ ಒಗಟು ಬಿಡಿಸೋಣ. ಸೊ ಇಲ್ಲಿ ಕಾಣ್ಬೋದು, ಸುಳಿವನ್ನು ಕೊಟ್ಟಿದೆ. ಕೆಳಗಡೆ ಹದವನ್ನು ಗಮನಿಸಿ ಮಕ್ಕಳು ಉತ್ತರಿಸಬೇಕಾಗುತ್ತೆ. ಕೊನೆಯ ಪ್ರಶ್ನೆ, ಚಿತ್ರ ನೋಡಿ ಪದ ಬರೆ. ಸೊ ಇದು ಒಂದು ಮಾದರಿ F L N question paper Kannada ವಿಷಯಕ್ಕೆ ಸಂಬಂಧಿಸಿದಂತೆ. ನೀವೇನಾದರೂ ಬೇಕಿದ್ದರೆ ಚೇಂಜಸ್ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.